ನಿನ್ನ ಧರ್ಮವನ್ನ ಪಾಲಿಸಬೇಕಮ್ಮ. ನೋಡು, ಅವನ ವ್ಯವಹಾರದಲ್ಲಿ ಕೂಡ ನೀನು ಪಾಲ್ಗೊಳ್ಳುವಂತಹ ಅವಕಾಶ ಇನ್ನು ಮುಂದೆ ನಿನ್ನ ಪಾಲಿಗಿದೆಯಮ್ಮ. ಯಾಕೆಂದ್ರೆ ಒಂದು ಹೆಣ್ಣು ಒಂದು ಗಂಡನನ್ನ ಯಾವ ರೀತಿಯಾಗಿ ನಡೆಸ್ಕೊಳ್ಬೇಕು ಎನ್ನುವುದಾಗಿ ಹೇಳಿದ್ದಾರಮ್ಮ. ತುತ್ತು ಕೊಡುವಾಗ ಅಂದ್ರೆ ಗಂಡನಿಗೆ ಊಟವನ್ನು ಬಡಿಸುವಂತಹ ಸಂದರ್ಭದಲ್ಲಿ ಮಾತೃ ಸ್ವರೂಪಿಯಾಗಿ ನೀನು ಊಟವನ್ನ ಅವನಿಗೆ ಬಡಿಸಿಕೊಡ್ಬೇಕು. ತಿಳಿತೇನಮ್ಮ? ಇನ್ನು ಶಯನೇಚ ರಂಭೆ ಎನ್ನುವುದಾಗಿ, ಕಾರ್ಯೇಶು ಮಂತ್ರಿ ಎನ್ನುವುದಾಗಿ ಹೇಳಿದ್ದಾರೆ. ಪ್ರತಿಯೊಂದು ಕಾರ್ಯದಲ್ಲಿಯೂ ಕೂಡ ಒಬ್ಬ ಮಹಾರಾಜನಿಗೆ ಮಂತ್ರಿ ಆದವನು ಯಾವ ರೀತಿಯಾಗಿ ಸಲಹೆ ಸಹಕಾರವನ್ನು ಕೊಡ್ತಾನೋ ಅದೇ ಪ್ರಕಾರವಾಗಿ ನೀನು ಕೂಡ ಇನ್ನು ಮುಂದೆ ಅವನ ವ್ಯವಹಾರದಲ್ಲಿ ಅವನಿಗೆ ಸಲಹೆ ಸಹಕಾರವನ್ನ ಕೊಟ್ಟು ನಡೆಯಬೇಕಮ್ಮ. ಭೋಜೇಶು ಮಾತಾ ಎನ್ನುವುದಾಗಿ ಹೇಳಿದ್ದಾರೆ. ಕರುಣಾಮಯಿಯಾಗಿ ತಾಯಿಯಾಗಿ ನೀನು ಅವನಿಗೆ ಊಟವನ್ನು ಕೊಡಬೇಕಂತೆ. ಇನ್ನು ಶಯನೇಶ ರಂಭೆ ಎನ್ನುವುದಾಗಿ ಹೇಳಿದ್ದಾರೆ. ಈ ನಿನ್ನ ದೇಹ ಸುಖವನ್ನ ಗಂಡನಿಗೆ ಒಪ್ಪಿಸುವ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತಹ ಭೇದ ಭಾವವನ್ನು ಮಾಡದೆ ಅವನ ಮನಸ್ಸಿನ ತೃಪ್ತಿ ಆಗುವಷ್ಟು ಸುಖವನ್ನು ನೀನು ಕೊಡಬೇಕು. ಇನ್ನು ಕ್ಷಮೆಯಲ್ಲಿ ಕ್ಷಮೆಯ ಧರಿತ್ರಿ ಎನ್ನುವುದಾಗಿ ಹೇಳಿದ್ದಾರೆ. ತಿಳಿದೋ ತಿಳಿದೋ ನಿನ್ನ ಗಂಡ ಯಾವುದಾದರೂ ಒಂದು ರೀತಿಯಾದಂತಹ ತಪ್ಪನ್ನು ಮಾಡಿದಂತಾದರೆ ಅದನ್ನ ನೀನು ಕ್ಷಮಿಸಬೇಕು. ಈ ಭೂಮಿ ತಾಯಿ ನಾವು ಮಾಡುವಂತಹ ಯಾವುದೇ ಕೆಲಸಕ್ಕೂ ಕೂಡ ನಮ್ಮ ಮೇಲೆ ಬೇಸರವನ್ನ ಮಾಡಿಕೊಳ್ಳದೆ ಆಶೀರ್ವದಿಸ್ತಾಳೋ ಅದೇ ರೀತಿಯಲ್ಲಿ ನೀನು ಕೂಡ ಆ ವ್ಯವಹಾರವನ್ನು ಅವನಲ್ಲಿ ಮಾಡಿಕೊಂಡು ಅವನನ್ನ ಕ್ಷಮಿಸುವ ಗುಣವನ್ನ ನೀನು ಹೊಂದಬೇಕಮ್ಮ. ಈ ಸಂದರ್ಭದಲ್ಲಿ ನನ್ನ ಕರ್ತವ್ಯವನ್ನ ನಾನು ಹೇಳಿ ಮುಗಿಸಿದ್ದೀನಮ್ಮ. ಅಮ್ಮ.